ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಅಜ್ಜಿಪುರ ಗ್ರಾಮದಲ್ಲಿ ರಾಜ್ಯ ಸರ್ಕಾರ ನೀಡುವ ಉಚಿತ ಪಡಿತರ ವಿತರಣೆಯಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಪತ್ತೆಯಾಗಿದೆ ಎಂದು ರೈತ ಸಂಘಟನೆ ಆರೋಪ ಮಾಡಿದ್ದು, ತಾಲೂಕಿನ ಅಜ್ಜಿಪುರ ಗ್ರಾಮದ ಸೊಸೈಟಿ ಗೋದಾಮಿನಲ್ಲಿ ಸರ್ಕಾರ ನೀಡುವ ಪಡಿತರದಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಇದೆ ಎಂದು ರೈತ ಸಂಘಟನೆ ಸೊಸೈಟಿಗೆ ಬೀಗ ಹಾಕಲಾಗಿತ್ತು. ಮಂಗಳವಾರದಂದು ಆಹಾರ ಇಲಾಖೆಯ ಅಧಿಕಾರಿಗಳು ಪರಿಶೀಲನೆ ನಡೆಸಿದರು. ಇದೇ ವೇಳೆ ಚಂದನ್ ಹಾಗೂ ಶ್ರೀನಿವಾಸ್ ಎಂಬುವವರು ಪಡಿತರ ಅಕ್ಕಿಯನ್ನು ಪಡೆದಿದ್ದು, ಇದರಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಕಲಬೆರಕೆಯಾಗಿದೆ ಎಂದು ಅಧಿಕಾರಿಗಳ ಮುಂದೆಯೇ ಅಕ್ಕಿಯನ್ನು ಪ್ರದರ್ಶಿಸಿ ಆರೋಪ ಮಾಡಿದರು.
ಚಂದನ್.
ಸಮಸ್ಯೆ ತಗೊಳ್ಳಿ. ಈ ಅಕ್ಕಿನ ನಾವೇ ಕೊಟ್ಟಿರೋದು. ಇದು ಫೋರ್ಟಿಫೈಡ್ ರೈಸ್ ಅಂತ ಬರ್ತಾ ಇದೆ. ಕಳೆದ 2 ತಿಂಗಳಿಂದ PDS ಅಲ್ಲಿ ಏನಾಗಿದೆ ಅಂದ್ರೆ, ನಮ್ಮಲ್ಲಿ ಸ್ವಲ್ಪ ಮನುಷ್ಯರಲ್ಲಿ ಇದು ವಿಟಮಿನ್ಸ್ ಕೊರತೆ ಕಡಿಮೆ ಆಗಿದೆ ಅಂದ್ಬಿಟ್ಟು ನಮ್ಮ ರಾಜ್ಯ ಸರ್ಕಾರ 2 ತಿಂಗಳ ಹಿಂದೆ ಏನ್ ನಾವು ಅಕ್ಕಿ PDS ಅಲ್ಲಿ ಅಕ್ಕಿ ಕೊಡ್ತಾ ಇದೀವಿ, ಅಕ್ಕಿ ಜೊತೆಲಿ ವಿಟಮಿನ್ಸ್ ಅಕ್ಕಿ ಇರುವಂಥದ್ದು, ಆಸಿಡ್ ಆಗಿರುವಂಥ ಅಕ್ಕಿ, ನಮ್ಮ ದೇಹಕ್ಕೆ ಅವಶ್ಯಕತೆ ಇರುವಂತ ವಿಟಮಿನ್ಸ್ ಅನ್ನ ಸೇರಿಸಬೇಕು ಅನ್ನೋ ಉದ್ದೇಶದಿಂದ ಈ ಅಕ್ಕಿನ ನಾವು ಬೆರೆಸಿ ನಿಮ್ಗೆ ಅಕ್ಕಿ ವಿತರಣೆ ಮಾಡಿಸ್ತಾ ಇದೀವಿ. ಇದು ಹೇಗೆ ಆಗುತ್ತೆ ಅಂದ್ರೆ, ಇದು ಮಾಮೂಲಿ ಅಕ್ಕಿ ಇರುತ್ತೆ. ಮಾಮೂಲಿ ಅಕ್ಕಿಗೆ ನೀರಿಗೆ ವಿಟಮಿನ್ಸ್ ಹಾಕಿ, ಈ ಅಕ್ಕಿನ ನೀರೊಳಗೆ ಹಾಕಿ, ಇದು ಅಕ್ಕಿ ಅದನ್ನ ವಿಟಮಿನ್ಸ್ ಎಳ್ಕೊಂಡಾಗ ಇದರ ಗಾತ್ರ ದಪ್ಪದಾಗುತ್ತೆ, ಮತ್ತೆ ಬ್ರೌನಿಶ್ ಬರುತ್ತೆ. ಒಂಥರ ವೈಟ್ ಹೋಗಿ ಕಂದು ಬಣ್ಣಕ್ಕೆ ಒಂದ್ ಸ್ವಲ್ಪ ಲೈಟಾಗಿ ಕಂದು ಬಣ್ಣ ಬರುತ್ತೆ, ಮತ್ತೆ ಗಾತ್ರ ದಪ್ಪದಾಗುತ್ತೆ. ಇದ್ರದ್ದು ರೂಪ ಏನು ಅಂದ್ರೆ ಒಂದ್ ಸ್ವಲ್ಪ ದಪ್ಪ ಇರುತ್ತೆ, ಮತ್ತೆ ನೀರಿಗೆ ಹಾಕಿದ್ರೆ ತೇಲುತ್ತೆ, ಮತ್ತೆ ನಾವು ಅದನ್ನ ಸ್ವಲ್ಪ ಅಗಿದಾಗ ಪ್ಲಾಸ್ಟಿಕ್ ತರ ಆಗುತ್ತೆ. ಬಟ್ ಇದು ಕರಗುತ್ತೆ. ಒಂದು 10 ಸಲ ಮಾಮೂಲಿ ಅಕ್ಕಿನ 2 ಸಲ ಅಗಿದ್ರೆ ಇದನ್ನ 10 ಸಲ ಅಗಿಬೇಕು. ಆಗ ಇದು ಕರಗುತ್ತೆ, ನಮ್ಮ ದೇಹಕ್ಕೆ ಸೇರ್ಕೊಳ್ಳುತ್ತೆ. ಇದೇ ಯಾವುದೇ ಪ್ಲಾಸ್ಟಿಕ್ ಅಕ್ಕಿ ಅಲ್ಲ ಇದು. ಇದ್ರ ಬಗ್ಗೆ ನಮ್ಗೆ ಪ್ರತಿದಿನ ಸುಮಾರು ಈಗಲ್ಲ, ನೀವು ಈಗ ಸಮಸ್ಯೆ ಅಂತ ಹೇಳ್ತಾ ಇದ್ದೀರಲ್ಲ, ಇದು ನಾವು ಫಸ್ಟ್ ಇನಾಗ್ರೇಷನ್ ಮಾಡಿದ್ವಲ್ಲ, ಆಗ್ಲೇ ಸಮಸ್ಯೆ ಬಂತು. ಆ ಸಮಸ್ಯೆ ಎಲ್ರಿಗೂ ಅನುಮಾನ ಬರುತ್ತೆ ಅಂದ್ಬಿಟ್ಟು ಒಂದು ಪೇಪರ್ ನ್ಯೂಸು ಕೊಟ್ಟಿದ್ದು ನಾವು. ಮತ್ತೆ ಪಬ್ಲಿಕ್ ಅಲ್ಲಿ ವಾಟ್ಸಪ್ ಅಲ್ಲೆಲ್ಲ ಬಿಟ್ಟಿದ್ದೇವೆ, ಎಲ್ಲಾ ಕಡೆಯಲ್ಲೂ ಸಮಸ್ಯೆ ಬಂತು. ಹಾಗಾಗಿ ನಮ್ಮ DD ಉಪನಿರ್ದೇಶಕರು ಈ ಬಗ್ಗೆ ಏನು ಅಕ್ಕಿ ಏ ತರ ಮಾಡ್ತಾರೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟರು. ಮತ್ತೆ ನಾವು ಒಂದು ಪೇಪರ್ಗೂ ಕೊಟ್ಟಿದ್ವಿ. ಮತ್ತೆ ಇಲ್ಲೇ ಇದೆ ಒಂದು ಹಳೆ ನೋಡಿ, ನೋಡ್ಬೋದು ನೋಡಿ.
ಅರ್ಥ ಆಯ್ತಾ? ನಮ್ಮ ಅಜ್ಜಿಪುರ ಸೊಸೈಟಿಲಿ ಅನುಮಾನ ಬಂದು ಇಲ್ಲಿ ಸಿಕ್ಕದಕ್ಕೆ ಇಲ್ಲಿ ಇಟ್ಕೊಂಡಿರೋದು ಅಷ್ಟೇ. ನಾವು ಬೇರೆ ಕಡೆಯಿಂದೆಲ್ಲ ಬಂದಿತ್ತು ಸಮಸ್ಯೆ.
ಅಲ್ಲ, ನಿಮ್ಮ ತಪ್ಪುಗಳನ್ನ ಅವ್ರ ಮೇಲೆ ಹಾಕ್ತೀರಾ.
ನೀವು ಅಜ್ಜಿಪುರ ಕೇಳಿರಿ.
ನಿಮ್ಮ ಕೇಳ್ರಿ ಇಲ್ಲಿ, ನಿಮ್ಮ ತಪ್ಪುಗಳನ್ನ ಕೇಳಿ ಸರ್.
ಇದನ್ನ ನಾವು
ನಿಮ್ಮ ತಪ್ಪುಗಳ ಅಮಾಯಕರ ಮೇಲೆ ಹಾಕ್ಬೇಡ್ರಿ.
ಇಲ್ಲ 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 ಇವ್ರೆ, ಅವ್ರಿಗೆ ನಾವು ಅವ್ರ ಮೀಟಿಂಗ್ ಹೇಳಿದೀವಲ್ಲ ಅವ್ರಿಗೆ, ಅವ್ರ ಮೀಟಿಂಗ್ ಮಾಡಿದ್ವಿ, ಹೇಳಿದ್ವಲ್ಲಮ್ಮ.
ನಿಮ್ ತಪ್ಪು ಕೇಳ್ರಿ. ಹೇಳ್ರಿ, ನಿಮ್ಗೆ ಹೇಳಿದ್ಮೇಲೆ ಯಾಕೆ ಹಾಕಿರಲ್ಲ ಅವರು? ನಿಮ್ಗೆ ಕೊಡ್ರಪ್ಪ, ಅದೆಲ್ಲಿ ಮಾಡಿದಾರ ನೀವು? ಅದನ್ನ ಮೀಟಿಂಗ್ ಅಲ್ಲಿ ಮಾಡಿರೋದ ನಡವಳಿಕೆ ಕೊಡ್ರಿ, ನಿಮ್ ನಡವಳಿಕೆ ಕೊಡ್ರಿ, ನಿಮ್ ನಡವಳಿ ಕೊಡ್ರಿ.
ನಾವು ಮೀಟಿಂಗ್ ಕರೆದಿದ್ದು ಕೇಳಿಲ್ಲಿ.
ನಿಮ್ ಮೀಟಿಂಗ್ ಅಲ್ಲಿ ಆಗಿರ್ತಕ್ಕಂಥ ನಡವಳಿ ಇರಲ್ವಾ?
ಅಲ್ಲಪ್ಪ, ಮೀಟಿಂಗ್ ಅಲ್ಲೆಲ್ಲ ಹೇಳಿದೀವಿ.
ನಡವಳಿ ಮಾಡಲ್ವಾ ನೀವು? ಮೀಟಿಂಗ್ ಅಲ್ಲಿ ಮಾಡ್ಬೇಕಾದ್ರೆ ಒಂದ್ ಪ್ರೊಸೀಜರ್ ಇರಲ್ವಾ? ಎಲ್ಲಿದೆ ಅದು? ಬೇಕು ತಾನೆ. ಒಬ್ಬ ಜವಾಬ್ದಾರಿ ಸ್ಥಾನದಿಲ್ಲ ಅಧಿಕಾರಿಗಳು ಜವಾಬ್ದಾರಿ ತಂದ ನಡ್ಕೋಬೇಕು. ಒಂದ್ ನಡವಳಿ ಮಾಡಿದ್ಮೇಲೆ ಆ ನಡವಳಿಲಿ ಏನ್ ಬರ್ದಿರ್ತಂತಿರಲ್ವಾ?
ಹೌದೌದು.
ಕೊಟ್ಟು ತೋರಿಸಿ. ಇಲ್ದವ್ರೆ ನೀವು ಅಧಿಕಾರಿಗಳು ಹೇಳ್ತೀಯ, ಅಮಾಯಕರನ್ನ ಯಾಕೆ ಬೈತೀರಾ?
ಇಲ್ಲಪ್ಪ, ಅವ್ರಿಗೆಲ್ಲ ಕರೆದು ಹೇಳಿದೀವಿ ನಾವು.
ಕರ್ದು ಹೇಳಿರೋದೇ ಬೇರೆ, ಕರ್ದು ನಾನು ಮಾತಾಡ್ತಿ ಹೇಳ್ತೀನಿ ಅನ್ನೋದೇ ಬೇರೆ, ಅದಕ್ಕೆ ಆದೇಶ ಮಾಡ್ತೀನಿ ಅನ್ನೋದು ಬೇರೆ ಬೇರೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನೀವು ಜವಾಬ್ದಾರಿ ಸ್ಥಾನದಲ್ಲಿರೋರು.
ಇಲ್ಲ, ಮಾಡಿಲ್ವ ನೋಡಿ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಏನ್ ಮಾಡಿದ್ರು ತೋರಿಸಿ. ಅದು ಯಾವ ಪೇಪರ್ ಬಂದಿದೆ ತೋರಿಸಿ.
ಕೊಟ್ಟಿದ್ದಕ್ಕೆ ಇಲ್ಲಿ ಇದ್ರ ಬಂದಿರೋದಪ್ಪ ಟಿವಿಲಿ.
ಯಾವ ಪೇಪರ್ ಬಂದಿದೆ, ಯಾವ ಮಾಧ್ಯಮದಲ್ಲಿ ಬಂದಿದೆ, ಯಾವ ಮಾಧ್ಯಮದಲ್ಲಿ ಬಂದಿದೆ, ಯಾವ ಪತ್ರಿಕೆ ಮಾಧ್ಯಮದಲ್ಲಿ ತೋರಿಸಿ. ನೀವು ಕೊಟ್ಟಿರ್ಬೋದು.
ಸರ್ಕಾರಕ್ಕೆ ಪ್ರೋಟೀನ್ ಅಕ್ಕಿ ಕೊಡಿ ಅಂತ ನಾನು ಕೇಳಿರಲಿಲ್ಲ, ಆಯ್ತಲ್ವಾ? ನೀವು ಹಾಕಿದಿರಿ, ಅದಕ್ಕೆ ಒಂದು ರೀಸನ್ನು ಸೊಸೈಟಿ ಅವ್ರಿಗೆ ನೀವು ಅಕ್ಕಿ ಕೊಡ್ತಿರಲ್ಲ, ಅವ್ರಿಗೆ ಮೀಟಿಂಗ್ ಕರೆದು ಹೇಳಬೇಕು, ಈ ರೀತಿ ಪ್ರೋಟೀನ್ ಅಕ್ಕಿ ಬರ್ತದಪ್ಪ, ಯಾರೇ ಗ್ರಾಹಕರು ಬಂದ್ರು ಇದನ್ನ ನೀರಲ್ಲಿ ಬೆರೆಸಿ ನೀವು ನಾವೇ ಅಕ್ಕಿನ 3ರಿಂದ 4 ಸತಿ ತೊಳಿತೀವಿ.
ಇದು ಸರ್ಕಾರ ಸುಮ್ ಸುಮ್ನೆ ತೊಳೆದ್ರು ಒಳ್ಳೇದು, ತೊಳಿ.
ತೊಳೆದಾಗ ಅದು ಪ್ರೋಟೀನ್ ಅಕ್ಕಿ ತೇಲ್ಕೊಂಡು ಹೊರ್ಟೋಗುತ್ತೆ. ನಮ್ಗೆ ಎಲ್ಲಿ ಪ್ರೋಟೀನ್ ಬರ್ತದೆ? ಅದು ಅವಶ್ಯಕತೆ ಏನಿತ್ತು?
ಹಂಗಲ್ಲ, ನಾವು ತೇಲ್ ನೀರ್
ನೀವು ಹೇಳ್ತಿದ್ದೀರಿ 10 ನಿಮಿಷ ಉನಿ ಹಾಕ್ಬೇಕಂತ ಹೇಳ್ತಿದ್ದೀರಿ
ಹಂಗಲ್ಲ ಹೇಳ್ತೀನಿ, ತೇಲ್ ನಾವು ಅಕ್ಕಿನ ನೀರುಳ್ಳಿ ಹಾಕಿದ ತಕ್ಷಣ ಅಕ್ಕಿನ ಹೊರಗಡೆ ಬರ್ತೀವಾ?
ಯಾರು ಅದು ಪ್ರೋಟೀನ್ ಅಕ್ಕಿ ಎಲ್ಲ ಶುದ್ಧ ಕಲಬೆರಕೆ.
ಅಧಿಕಾರಿಗಳೇ ಇರ್ಲಿ.